ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಪ್ರದ್ಯುಮ್ನ, ರಣರಂಗದೊಳಕ್ಕೆ ನುಗ್ಗಲು ನನಗೆ ಭಯವಿಲ್ಲ. ನನಗೆ ನಿನ್ನ ಕುಟುಂಬದ ಪರಂಪರೆಯೂ ಪರಿಚಿತವಾದದ್ದೇ. ರಣವೀರನು ದುರ್ದೆಸೆಗೆ ಸಿಲುಕಿದಾಗ ಅವನನ್ನು ಕಾಪಾಡುವುದು ಸಾರಥಿಯ ಕರ್ತವ್ಯ ಎಂದು ನನಗೆ ಹೇಳಿಕೊಟ್ಟಿದ್ದಾರೆ. ನೀನು ಆಯಾಸಗೊಂಡಿದ್ದೆ. ಶಾಲ್ವನ ಬಾಣಗಳಿಂದ ನಿನ್ನ ದೇಹವು ಜರ್ಜರಿತವಾಗಿತ್ತು. ನೀನು ಪ್ರಜ್ಞಾಶೂನ್ಯನಾಗಿದ್ದೆ. ಆದ್ದರಿಂದ ನಾನು ರಣರಂಗದಿಂದ ಹಿಮ್ಮೆಟ್ಟಬೇಕಾಯಿತು. ಈಗ ನಿನಗೆ ಪ್ರಜ್ಞೆ ಬಂದಿದೆ ಹಾಗೂ ಯುದ್ಧ ಮಾಡುವ ತವಕದಲ್ಲಿರುವೆ. ಈಗ ನನ್ನ ಕೌಶಲವನ್ನು ಗಮನಿಸು. ನನ್ನ ತಂದೆ ಸಾರಥಿಗಳಲ್ಲಿ ಅತಿ ಶ್ರೇಷ್ಠರೆನಿಸಿಕೊಂಡಿದ್ದರು. ಅವರು ನನ್ನ ಗುರುಗಳು. ಸಾರಥಿ ಕುದುರೆಗಳ ಲಗಾಮನ್ನು ಸಡಿಲಿಸಿ ರಥಕ್ಕೆ ಚಾಲನೆ ಕೊಟ್ಟ. ಕುದುರೆಗಳು ರಣರಂಗದತ್ತ ಓಡಿದವು. ಕುದುರೆಗಳು ನೆಲವನ್ನು ಸ್ಪರ್ಶಿಸುತ್ತಲೇ ಇಲ್ಲವೇನೋ ಎಂಬಂತೆ ನಾಗಾಲೋಟದಲ್ಲಿ ಓಡುತ್ತಿದ್ದವು. ಪ್ರದ್ಯುಮ್ನ ಹಿಂದಿರುಗಿ ಬರುತ್ತಿರುವುದನ್ನು ಕಂಡು ಶಾಲ್ವ ವ್ಯಗ್ರನಾಗಿ ರಥದ ಸಾರಥಿಯ ಮೇಲೆ ಮೂರು ಬಾಣಗಳನ್ನು ಪ್ರಯೋಗಿಸಿದ. ಸಾರಥಿ ಜಾಣತನದಿಂದ ಈ ದಾಳಿಯಿಂದ ತಪ್ಪಿಸಿಕೊಂಡ. ಶಾಲ್ವ ಪ್ರದ್ಯುಮ್ನನ ಮೇಲೆ ಬಾಣಗಳ ಮಳೆಗರೆದ. ಆದರೆ ಪ್ರದ್ಯುಮ್ನ ಮಾರ್ಗ ಮಧ್ಯದಲ್ಲೇ ಈ ಬಾಣಗಳನ್ನು ತುಂಡರಿಸಿದ. ಶಾಲ್ವ ತನ್ನ ಅತಿಮಾನುಷ ಬಲದಿಂದ ಬಾಣಗಳನ್ನು ಸೃಷ್ಟಿಸಿ ಪ್ರಯೋಗಿಸಿದ. ಪ್ರದ್ಯುಮ್ನನು ಪವಿತ್ರ ಮಂತ್ರಗಳನ್ನುಚ್ಚರಿಸಿ ಈ ಬಾಣಗಳನ್ನು ನಿಷ್ಫಲಗೊಳಿಸಿದ. ಅನಂತರ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ. ಎದೆ, ಕುತ್ತಿಗೆ, ಮುಖ ಹೀಗೆ ಬಾಣಗಳು ಶಾಲ್ವನ ಸರ್ವಾಂಗವನ್ನು ಮುತ್ತಿದವು. ಶಾಲ್ವನು ಪ್ರಜ್ಞೆ ತಪ್ಪಿದ. ಶಾಲ್ವನನ್ನು ನಾಶಗೊಳಿಸುವ ಪ್ರಬಲವಾದ ಬಾಣವೊಂದನ್ನು ಪ್ರದ್ಯುಮ್ನ ಹೂಡಿದ. ಇಂದ್ರ ಮತ್ತು ಇತರ ದೇವತೆಗಳು ನಭೋಮಂಡಲದಲ್ಲಿ ನಿಂತು ಉಸಿರು ಬಿಗಿಹಿಡಿದು ಪ್ರದ್ಯುಮ್ನನ ಯುದ್ಧದ ವರಸೆಗಳನ್ನು ನೋಡುತ್ತಿದ್ದರು. ದೇವತೆಗಳು ಪ್ರದ್ಯುಮ್ನನಿಗೆ ಸಲಹೆ ಸೂಚನೆ ನೀಡಲು ನಾರದರು ಮತ್ತು ವಾಯುವನ್ನು ಭೂಲೋಕಕ್ಕೆ ಕಳುಹಿಸಿದರು. ಅವರು ರಣರಂಗಕ್ಕೆ ಬಂದು ಪ್ರದ್ಯುಮ್ನನಿಗೆ ಹೇಳಿದರು, ಪ್ರದ್ಯುಮ್ನ, ಶಾಲ್ವನು ನಿನ್ನಿಂದ ಹತನಾಗುವುದಿಲ್ಲ. ಇದು ದೈವ ಸಂಕಲ್ಪ. ಆದರೆ ನೀನು ಆಯ್ಕೆ ಮಾಡಿರುವ ಬಾಣವು ಖಂಡಿತವಾಗಿ ಅವನನ್ನು ಸಂಹರಿಸುವುದು. ಆದರೆ ಶಾಲ್ವನು ಕೃಷ್ಣನಿಂದಲೇ ಹತನಾಗಬೇಕೆಂಬುದು ಬ್ರಹ್ಮನ ತೀರ್ಮಾನ. ಬ್ರಹ್ಮನ ಆಜ್ಞೆಯನ್ನು ಮೀರುವಂತಿಲ್ಲ. ಪ್ರದ್ಯುಮ್ನನು ತಾನು ಹೂಡಿದ ಬಾಣಗಳನ್ನು ಪ್ರಯೋಗಿಸಲಿಲ್ಲ. ಸ್ವಲ್ಪ ಕಾಲಾನಂತರ ಶಾಲ್ವನಿಗೆ ಪ್ರಜ್ಞೆ ಬಂತು. ಆದರೆ ಅವನಲ್ಲಿ ಯುದ್ಧ ಮಾಡುವ ಸಾಮರ್ಥ್ಯವಿರಲಿಲ್ಲ. ಅವನು ರಣರಂಗದಿಂದ ಹಿಮ್ಮೆಟ್ಟಿದ.
ಕೃಷ್ಣನು ಮುಂದುವರಿಸಿದ, ಧರ್ಮಜ, ರಾಜಸೂಯ ಯಾಗ ಮುಗಿಸಿಕೊಂಡು ಹಿಂದಿರುಗಿದಾಗ ದ್ವಾರಕೆಯಲ್ಲಿ ಸಂತೋಷವಿಲ್ಲದೆ ಇರುವುದು ಕಂಡುಬಂದಿತು. ಉದ್ಯಾನವನಗಳೆಲ್ಲ ಹಾಳಾಗಿದ್ದವು. ಹಣ್ಣು ಹೂವು ಗಿಡಮರಗಳು ನೆಲಕಚ್ಚಿದ್ದವು. ನಗರವು ಮ್ಲಾನವಾಗಿತ್ತು. ಶಾಲ್ವನ ಆಕ್ರಮಣವನ್ನು ಕೃತವರ್ಮನು ನನಗೆ ತಿಳಿಸಿದ. ನಾನು ನಡೆದುದೆಲ್ಲವನ್ನು ಪರ್ಯಾಲೋಚಿಸಿದ ನಂತರ ಶಾಲ್ವನ ಸಂಹಾರವಾಗಬೇಕೆಂದು ನಿರ್ಧರಿಸಿದೆ. ಶಾಲ್ವನನ್ನು ನಿರ್ನಾಮ ಮಾಡಲು ಹೋಗುವೆನೆಂದು ಉಗ್ರಸೇನ ಮತ್ತು ಸೇನಾನಾಯಕರಿಗೆ ಹೇಳಿದೆ. ಶಾಲ್ವ ಮತ್ತು ಅವನ ವಜ್ರಖಚಿತ ವಿಮಾನ ನಾಶವಾಗುವವರೆಗೆ ನಾನು ರಣರಂಗದಿಂದ ಹಿಂದಿರುಗುವುದಿಲ್ಲವೆಂದು ತಿಳಿಸಿದೆ. ನನ್ನ ಮಾತುಗಳು ಅವರೆಲ್ಲರನ್ನು ಸಂತೋಷಪಡಿಸಿತು. ನಾನು ಪ್ರಬಲ ಸೇನೆಯೊಂದಿಗೆ ಹೊರಟೆ. ಮಾರ್ಗ ಮಧ್ಯದಲ್ಲಿ ನಾನು ಮಾರ್ತಿಕಾವತ ಎಂಬ ಪ್ರದೇಶವನ್ನು ತಲುಪಿದೆನು. ಶಾಲ್ವನು ಸಮುದ್ರ ತೀರದಲ್ಲಿ ತನ್ನ ಅಸಾಧಾರಣವಾದ ರಥದಲ್ಲಿ ಪಯಣಿಸುತ್ತಿರುವುದು ನನಗೆ ಗೊತ್ತಾಯಿತು. ನಾನು ನನ್ನ ಪಯಣದ ದಿಕ್ಕು ಬದಲಿಸಿ ಸಮುದ್ರ ದಂಡೆಗೆ ಹೋದೆ. ಅಲ್ಲಿ ಶಾಲ್ವನು ಸಮುದ್ರದ ಅಲೆಗಳ ಮೇಲೆ ಕ್ರೀಡೆಯಾಡುತ್ತಿರುವುದನ್ನು ಕಂಡೆ. ಅವನು ನನ್ನನ್ನು ಕಂಡು ಕದನಕ್ಕೆ ಆಮಂತ್ರಿಸಿದ. ನಾನು ಅವನ ಪಂಥಾಹ್ವಾನವನ್ನು ಒಪ್ಪಿಕೊಂಡು ಬಾಣಗಳನ್ನು ಬಿಟ್ಟೆ. ಆದರೆ ನನ್ನ ಬಾಣಗಳು ಅವನನ್ನು ತಲುಪಲೇ ಇಲ್ಲ. ಅವನು ನನ್ನ ಮೇಲೆ ಬಾಣಗಳನ್ನು ಪ್ರಯೋಗಿಸಿದ. ಅವನ ಬಾಣಗಳು ನನ್ನ ರಥ, ಸಾರಥಿ, ಕುದುರೆಗಳನ್ನು ಮುತ್ತಿದವು. ನನಗೆ ನನ್ನ ರಥವಾಗಲಿ, ಸಾರಥಿ, ಕುದುರೆಗಳಾಗಲಿ ಕಾಣಿಸಲಿಲ್ಲ. ಬಾಣಗಳು ದಟ್ಟೈಸಿ ನನ್ನ ಮೇಲೆ ಎರಗಿದವು. ನಾನು ಪವಿತ್ರ ಮಂತ್ರಗಳನ್ನು ಉಚ್ಚರಿಸಿ ಸಾವಿರಾರು ಬಾಣಗಳನ್ನು ಪ್ರಯೋಗಿಸಿದೆ. ಅವನ ರಥವು ಭೂಮಿಯಿಂದ ಮೇಲೆ 2 ಯೋಜನೆಗಳಷ್ಟು ದೂರದಲ್ಲಿ ಆಕಾಶದಲ್ಲಿತ್ತು. ನನ್ನ ಸೈನಿಕರಿಗೆ ಅವನು ಕಾಣಿಸುತ್ತಲೇ ಇರಲಿಲ್ಲ. ಆದರೆ ನನ್ನ ಬಿಲ್ಲುಗಾರಿಕೆಯ ಕೌಶಲ ಕಂಡು ಅವರೆಲ್ಲ ಹರ್ಷೋದ್ಗಾರಗಳನ್ನು ಮಾಡುತ್ತಿದ್ದರು. ಕೆಲ ಸಮಯದಲ್ಲೇ ಶಾಲ್ವನ ಸೈನಿಕರು ಗಾಯಗೊಂಡು ಸಮುದ್ರಕ್ಕೆ ಬೀಳಲಾರಂಭಿಸಿದರು. ತಿಮಿಂಗಿಲಗಳು ಈ ಸೈನಿಕರನ್ನು ನುಂಗಿ ಹಾಕಿದವು. ಅನಂತರ ನಾನು ರಜತ ಶಂಖವಾದ ಪಾಂಚಜನ್ಯವನ್ನು ಊದಿದೆ. ತನ್ನ ಸೇನೆ ನಾಶವಾಗುತ್ತಿರುವುದನ್ನು ಕಂಡು ಶಾಲ್ವ ಕ್ರೋಧತಪ್ತನಾದ. ಅವನು ತನ್ನ ಅತಿಮಾನುಷ ಶಕ್ತಿಯನ್ನು ಬಳಸಲಾರಂಭಿಸಿದ. ಖಡ್ಗಗಳು, ಚೂರಿಗಳು, ಬಲ್ಲೆಗಳು, ಗದೆಗಳು ಹೀಗೆ ನನ್ನ ಮೇಲೆ ಅಸ್ತ್ರಗಳ ಮಳೆಗರೆದ. ಅವೆಲ್ಲ ನನ್ನನ್ನು ಸಮೀಪಿಸುವವರೆಗೆ ಕಾದೆ. ನಂತರ ಅವುಗಳನ್ನೆಲ್ಲ ನಾಶಪಡಿಸಿದೆ. ಅನಂತರ ಅವನು ಪರ್ವತಗಳ ಶಿಖರಾಗ್ರಗಳನ್ನು ಕಿತ್ತು ನನ್ನತ್ತ ಎಸೆದ. ಅವು ಆಕಾಶದಲ್ಲಿ ವೇಗವಾಗಿ ಧಾವಿಸುತ್ತಿದ್ದಂತೆ ರಾತ್ರಿಯಾಯಿತು. ವಾತಾವರಣ ಕೆಲವೊಮ್ಮೆ ಹಿತಕರವಾಗಿರುತ್ತಿತ್ತು, ಕೆಲವೊಮ್ಮೆ ಅಸಹನೀಯವಾಗಿರುತ್ತಿತ್ತು. ಕ್ಷಿಪಣಿಗಳು ನನ್ನ ಮೇಲೆ ಬೆಂಕಿಯ ಮಳೆ ಕರೆದವು. ನಾನು ಹಾರಿ ಬಂದ ಎಲ್ಲ ಕ್ಷಿಪಣಿಗಳನ್ನು ನಾಶಪಡಿಸಿದೆ. ಶಾಲ್ವ ತನ್ನ ಅತಿಮಾನುಷ ಶಕ್ತಿಯನ್ನು ಬಳಸಿದ. ಆ ಕ್ಷಣ ಆಕಾಶ ಎರಡು ಭಾಗವಾಗಿ ಸೀಳು ಬಿಟ್ಟಂತೆ ತೋರಿತು. ನೂರಾರು ಸೂರ್ಯಚಂದ್ರರು ಕಾಣಿಸಿಕೊಂಡರು.
ಒಂದು ಕ್ಷಣ ನಾನು ಕಕ್ಕಾಬಿಕ್ಕಿಯಾದೆ. ನಂತರ ಪರ್ಜನ್ಯಾಸ್ತ್ರ ಪ್ರಯೋಗಿಸಿದೆ. ಶಾಲ್ವನ ಬಾಣಗಳು ನಿಷ್ಕ್ರಿಯವಾದವು. ಮತ್ತೆ ನಮ್ಮಿಬ್ಬರ ಮಧ್ಯೆ ಘೋರ ಯುದ್ಧ ಆರಂಭವಾಯಿತು. ಶಾಲ್ವನು ಆಕಾಶಕ್ಕೆ ಹಾರಿ ನನ್ನ ಮೇಲೆ ಬಾಣಗಳ ಮಳೆ ಕರೆದ. ನನ್ನ ಮೇಲೆ ಖಡ್ಗ, ಬಲ್ಲೆ, ಉರಿಯುವ ಕ್ಷಿಪಣಿಗಳು ಮೊದಲಾದವುಗಳನ್ನು ಎಸೆದ. ಅವು ವರ್ಷಧಾರೆಯಂತೆ ಬರುತ್ತಿದ್ದವು. ನಾನು ಒಂದೆರಡು ಬಾಣಗಳಿಂದ ಅವುಗಳನ್ನು ನಿಷ್ಕ್ರಿಯಗೊಳಿಸುತ್ತಿದ್ದೆ. ಬಾಣಗಳು ನನ್ನ ರಥವನ್ನು ಸುತ್ತುಗಟ್ಟಿದವು. ಸಾರಥಿಯು ಮೂರ್ಛೆ ಹೋಗಲಿದ್ದ. ಆ ಕ್ಷಣ ತನಗೆ ದಣಿವಾಗುತ್ತಿದೆ ಎಂದು ಅವನು ತಿಳಿಸಿದ. ಅವನ ದೇಹ ರಕ್ತಸಿಕ್ತವಾಗಿತ್ತು. ನಾನು ಅವನಿಗೆ ಶೈತ್ಯೋಪಚಾರ ಮಾಡಿದೆ. ಆ ಕೂಡಲೇ ಒಂದು ವಿಚಿತ್ರ ಸಂಭವಿಸಿತು. ಮನುಷ್ಯನೊಬ್ಬ ನನ್ನ ಪಕ್ಕದಲ್ಲಿ ಪ್ರತ್ಯಕ್ಷನಾದ. ಅವನು ಸ್ನೇಹಿತನಂತೆ ಕಾಣಿಸುತ್ತಿದ್ದ. ದೊರೆ ಉಗ್ರಸೇನರು ದ್ವಾರಕೆಯಿಂದ ತನ್ನನ್ನು ಕಳುಹಿಸಿರುವರೆಂದು ಅವನು ಹೇಳಿದ. ಅವನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವನಿಂದ ಮಾತನಾಡಲಾಗುತ್ತಿರಲಿಲ್ಲ. ಧ್ವನಿ ಗದ್ಗದಿತವಾಗಿತ್ತು. ಅವನು ಹೇಳಿದ, ಕೃಷ್ಣ, ದ್ವಾರಕೆಯಿಂದ ಒಂದು ಸಂದೇಶ ತಂದಿದ್ದೇನೆ. ನೀನು ದ್ವಾರಾವತಿಯಲ್ಲಿಲ್ಲ ಎಂಬುದನ್ನು ತಿಳಿದ ಶಾಲ್ವನು ದ್ವಾರಾವತಿಗೆ ಬಂದು ನಿನ್ನ ತಂದೆ ವಸುದೇವನನ್ನು ಕೊಂದಿದ್ದಾನೆ. ಆದ್ದರಿಂದ ನೀನು ಇಲ್ಲಿ ಯುದ್ಧ ಮಾಡುವುದರಿಂದ ಏನೂ ಪ್ರಯೋಜನವಿಲ್ಲ. ಕೂಡಲೇ ಹೊರಟು ಬಾ ದ್ವಾರಕೆಯನ್ನು ರಕ್ಷಿಸಲು. ಯುಧಿಷ್ಠಿರ, ಈ ಮಾತುಗಳನ್ನು ಕೇಳಿ ನಾನು ದುಃಖ ಪರವಶನಾದೆ. ನನ್ನ ಚಿತ್ತ ಸ್ಥೈರ್ಯ ಕುಸಿಯಿತು. ತಂದೆಯ ನಿಧನದ ಸುದ್ದಿ ಕೇಳಿ ಬಲರಾಮ, ಸಾತ್ಯಕಿ, ಪ್ರದ್ಯುಮ್ನ ಎಲ್ಲರನ್ನೂ ದೂಷಿಸಿದೆ. ನನ್ನನ್ನೇ ನಿಂದಿಸಿಕೊಂಡೆ. ದ್ವಾರಕೆಯ ರಕ್ಷಣೆಯನ್ನು ಅವರಿಗೆ ವಹಿಸಿದ್ದಕ್ಕಾಗಿ. ಅನಂತರ ನನ್ನನ್ನೇ ಕೇಳಿಕೊಂಡೆ, ಬಲರಾಮ ಬದುಕಿರುವನೇ? ಏಕೆಂದರೆ ಬಲರಾಮ ಜೀವಂತ ಇರುವವರೆಗೆ ನನ್ನ ತಂದೆಯನ್ನು ಕೊಲ್ಲುವುದು ಯಾರಿಂದಲೂ ಸಾಧ್ಯವಿಲ್ಲ. ನಾನೊಂದು ತೀರ್ಮಾನಕ್ಕೆ ಬಂದೆ. ವಸುದೇವ ಮರಣ ಹೊಂದಿರುವುದೇ ಆದರೆ ಬಲರಾಮ, ಸಾತ್ಯಕಿ, ಪ್ರದ್ಯುಮ್ನ ಮೊದಲಾದವರೆಲ್ಲರೂ ಮರಣ ಹೊಂದಿರಲೇಬೇಕು. ನನ್ನ ಹೃದಯವು ದುಃಖದಿಂದ ಭಾರವಾಗಿತ್ತು. ಆದರೆ ಯುದ್ಧರಂಗದಲ್ಲಿ ಬೆನ್ನು ತಿರುಗಿಸುವವನು ನಾನಲ್ಲ. ನಾನು ದೃಢ ಸಂಕಲ್ಪದಿಂದ ಯುದ್ಧವನ್ನು ಪುನರಾರಂಭಿಸಿದೆ. ಆದರೆ ಆಗಷ್ಟೇ ನನ್ನ ತಂದೆ ಸುವರ್ಣ ವಿಮಾನದಿಂದ ಭೂಮಿಗೆ ಬಿದ್ದಿದ್ದರು. ಅವರ ಕಿರೀಟ ರಭಸದ ಬಗೆತದಿಂದ ಅಲುಗಾಡಿತ್ತು. ಅವರು ತೊಟ್ಟಿದ್ದ ವಸ್ತ್ರಗಳು ಅಸ್ತವ್ಯಸ್ತವಾಗಿದ್ದವು. ನನಗೆ ಆಘಾತವಾಗಿತ್ತು. ಬಿಲ್ಲು ನನ್ನ ಕೈಜಾರಿ ಕೆಳಕ್ಕೆ ಬಿತ್ತು. ನಾನು ರಥದಲ್ಲಿ ಹಿಂದಕ್ಕೆ ಕುಸಿದೆ. ನನ್ನ ಸೈನಿಕರು ಭಯಭ್ರಾಂತರಾಗಿದ್ದರು. ನನ್ನ ತಂದೆಯವರು ಹಿಂದಕ್ಕೆ ಬಿದ್ದಂತೆ ಚೂರಿಗಳಿಂದ ಅವರನ್ನು ಇರಿಯುತ್ತಿರುವುದನ್ನು ಕಂಡೆ. ಒಂದು ಕ್ಷಣ ಬವಳಿ ಬಂದಂತಾಯಿತು ಯುಧಿಷ್ಠಿರ. ಆದರೆ ಇದೆಲ್ಲ ಒಂದು ಕ್ಷಣ ಮಾತ್ರ. ಪ್ರಜ್ಞೆ ಮರುಕಳಿಸಿತು. ರಥವೂ ಇರಲಿಲ್ಲ, ಸೈನಿಕರೂ ಇರಲಿಲ್ಲ. ನನ್ನ ತಂದೆ ಮತ್ತು ಶಾಲ್ವ ಕಣ್ಮರೆಯಾಗಿದ್ದರು.
ಅವೆಲ್ಲವೂ ರಾಕ್ಷಸರು ಸೃಷ್ಟಿಸಿದ ಮಾಯೆ ಎಂದು ನನಗೆ ಮನವರಿಕೆಯಾಯಿತು. ಹೊಸ ಹುರುಪಿನೊಂದಿಗೆ ಹೋರಾಟ ಪ್ರಾರಂಭಿಸಿದೆ. ಯುಧಿಷ್ಠಿರ, ನಾನು ಹಲವಾರು ಬಾಣಗಳನ್ನು ಪ್ರಯೋಗಿಸಿದೆ. ಅವು ಸರ್ಪಗಳಂತಿದ್ದವು. ಅವು ಹಲವಾರು ಮಂದಿ ದಾನವರ ಶಿರಚ್ಛೇದನ ಮಾಡಿದವು. ಶಾಲ್ವನ ಮೇಲೆ ಅತ್ಯಂತ ಪ್ರಬಲ ಶಕ್ತಿಯ ಸರ್ಪಾಸ್ತ್ರವನ್ನು ಪ್ರಯೋಗಿಸಲು ಗುರಿಯಿಟ್ಟೆ. ಆದರೆ ಆ ಕ್ಷಣವೇ ಅವನ ರಥವು ಮಾಯವಾಯಿತು. ಅವನ ಇಡೀ ಸೇನೆ ಅದೃಶ್ಯವಾಯಿತು. ನನಗೆ ಆಶ್ಚರ್ಯವಾಯಿತು. ಅಗೋಚರರಾದ ನನ್ನ ಶತ್ರುಗಳು ಭಯಂಕರವಾದ ಗದ್ದಲ ಎಬ್ಬಿಸಿದರು. ನಾನು ಶಬ್ದದ ಉಗಮ ಸ್ಥಳವನ್ನು ಗುರುತಿಸಿ ಅಗೋಚರವಾದ ಗುರಿಗಮ್ಯತೆಗಳ ಮೇಲೂ ಎರಗುವ ಸಾಮರ್ಥ್ಯವುಳ್ಳ ಶಬ್ದವೇದಿ ಬಾಣಗಳನ್ನು ಪ್ರಯೋಗಿಸಿದೆ. ರಾಕ್ಷಸರು ಹತರಾದರು. ಸದ್ದು ಗದ್ದಲಗಳು ನಿಂತವು. ಆದರೆ ಮರುಕ್ಷಣವೇ ಮತ್ತೊಂದು ದಿಕ್ಕಿನಿಂದ ಗದ್ದಲ ಕೇಳಿಬಂತು. ಮತ್ತೊಮ್ಮೆ ನಾನು ಶಬ್ದವೇದಿ ಬಾಣಗಳನ್ನು ಪ್ರಯೋಗಿಸಿದೆ. ತಟ್ಟನೆ ಶಾಲ್ವನ ಸೌಬಲ ರಥ ಪ್ರತ್ಯಕ್ಷವಾಯಿತು. ಅದು ತುಂಬಾ ಆಕರ್ಷಕವಾಗಿತ್ತು. ರಾಕ್ಷಸನು ನನ್ನ ಮೇಲೆ ಶಿಲಾವೃಷ್ಟಿ ಕರೆದನು. ಕಲ್ಲು ಗುಡ್ಡಗಳ ಹಿಂದೆ ನಾನು ಅಡಗಿ ಹೋದೆ. ನನ್ನ ಸೈನಿಕರಿಗೆ ನಾನು ಕಾಣದಾದೆ. ನನ್ನ ರಥವು ಕಾಣದಾಯಿತು. ನಾನು ಆಗ ವಜ್ರಾಯುಧವನ್ನು ಪ್ರಯೋಗಿಸಿದೆ. ಕಲ್ಲು ಗುಡ್ಡಗಳೆಲ್ಲ ಕರಗಿ ಹೋದವು. ನನ್ನ ಸಾರಥಿ ಹೇಳಿದ, ಕೃಷ್ಣ, ಅಲ್ಲಿ ನೋಡು, ಶಾಲ್ವ ತನ್ನ ರಥದಲ್ಲಿದ್ದಾನೆ. ಅವನು ನಿನ್ನ ಸಮಬಲನಲ್ಲ ಎಂದು ಭಾವಿಸಬೇಡ. ಅವನನ್ನು ಸಂಹರಿಸು. ಶತ್ರು ದುರ್ಬಲನಾದರೂ ಯುಕ್ತಾಯುಕ್ತ ಪರಿಜ್ಞಾನವುಳ್ಳವರು ಅವನನ್ನು ಸಂಹರಿಸುತ್ತಾರೆ. ನಿನ್ನ ಸರ್ವಶಕ್ತಿಯನ್ನು ಬಳಸು. ದ್ವಾರಕೆಯ ಮೇಲೆ ಆಕ್ರಮಣ ಮಾಡಿ ನಗರವನ್ನು ಧ್ವಂಸ ಮಾಡಿದ ಈ ರಾಕ್ಷಸನು ನಿನ್ನ ಮಿತ್ರನಾಗುವುದು ಸಾಧ್ಯವಿಲ್ಲ. ವಧಿಸು ಅವನನ್ನು. ಸಾರಥಿಯ ಮಾತುಗಳು ತಿಳುವಳಿಕೆಯುಳ್ಳ ನುಡಿಗಳೆಂದು ನನಗೆ ಅರ್ಥವಾಯಿತು. ನಾನು ಪವಿತ್ರ ಮಂತ್ರಗಳನ್ನು ಪಠಿಸಿ ಆಗ್ನೇಯಾಸ್ತ್ರವನ್ನು ನನ್ನ ಬಿಲ್ಲಿಗೆ ಹೂಡಿ ಅದಕ್ಕೆ ಹೇಳಿದೆ, ವಜ್ರಖಚಿತವಾದ ಸೌಬಲ ಮತ್ತು ಅದರೊಳಗಿರುವ ಎಲ್ಲ ಶತ್ರುಗಳನ್ನು ಸಂಹಾರ ಮಾಡು. ಹೀಗೆ ಹೇಳಿ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದೆ. ಆಗ್ನೇಯಾಸ್ತ್ರದೊಂದಿಗೆ ಪ್ರತಿರೋಧವಿಲ್ಲದ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದೆ. ಶಾಲ್ವನು ನನ್ನ ಮೇಲೆ ಗದಾಪ್ರಹಾರ ನಡೆಸಲು ಸಿದ್ಧನಾಗುತ್ತಿದ್ದ. ಸುದರ್ಶನ ಚಕ್ರವು ಶಾಲ್ವನನ್ನು ಎರಡು ಸೀಳಾಗಿ ಛೇದಿಸಿತು. ಅವನ ಪತ್ನಿಯರು ಗಟ್ಟಿಯಾಗಿ ಅಳಲಾರಂಭಿಸಿದರು. ಶಾಲ್ವನ ಸೇನೆ ಚಲ್ಲಾಪಿಲ್ಲಿಯಾಗಿ ಎತ್ತೆಂದರತ್ತ ಓಡಿತು. ನಾನು ದ್ವಾರಕೆಗೆ ಹಿಂದಿರುಗಿದೆ. ಯುಧಿಷ್ಠಿರ, ಇದರಿಂದಾಗಿಯೇ ಆ ವಿನಾಶಕಾರಿ ದ್ಯೂತವು ನಡೆದ ದಿನ ನಾನು ಬರಲಾಗಲಿಲ್ಲ. ಧನ್ಯವಾದಗಳು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.